ಹಾಯ್, ಹಲೋ, ನಮಸ್ಕಾರ. Welcome back to Divya Gowda YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತಿನ ವ್ಲಾಗ್ ಬಂದು ಚಿಕನ್ ಬಿರಿಯಾನಿ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಇವತ್ತು ನಮ್ಮ ತಂಗಿ ಮನೆಗೆ ಬಂದಿದ್ದೀವಿ ಫ್ರೆಂಡ್ಸ್. ಸೊ ಇವಾಗ ನಮ್ಮ ತಂಗಿ ಮನೇಲಿ ಚಿಕನ್ ಬಿರಿಯಾನಿ ಮಾಡೋಣ ಅಂದ್ಕೊಂಡಿದ್ವಿ. ಸೊ ಬನ್ನಿ, ಯಾವ ಥರ ಚಿಕನ್ ಬಿರಿಯಾನಿ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಈಗ ನೋಡಿ ಫ್ರೆಂಡ್ಸ್, ಚಿಕನ್ ಬಿರಿಯಾನಿಗೆ ಬೇಕಾಗುವ ಸಾಮಗ್ರಿಗಳು. ಈಗ ಚಿಕನ್ ಅರ್ಧ ಕೆಜಿ ನಾವು ತೊಳೆದಿಟ್ಕೊಂಡಿದ್ದೀವಿ. ಇದು ಅರ್ಧ ಕೆಜಿ ಆಗೋಷ್ಟು ಚಿಕನ್ನು ಮತ್ತು ಆಗೋಷ್ಟು ಅಕ್ಕಿ. ಈಗ ಮಸಾಲಕ್ಕೆ ರುಬ್ಕೋಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಬಂದು ಬೆಳ್ಳುಳ್ಳಿ ಒಂದು ದೊಡ್ಡ, ಶುಂಠಿ 1 ಇಂಚ್ ಆಗೋಷ್ಟು, ಹಸಿಮೆಣ್ಸಿನ್ಕಾಯಿ ಒಂದು 5ರಿಂದ 6, ಮತ್ತು ನೆಕ್ಸ್ಟು ಚಕ್ಕೆ ಲವಂಗ, ಚಕ್ಕೆ ಒಂದು 4, ಲವಂಗ ಒಂದು 4 ಹಾಕ್ಕೋಬೇಕು. ಮತ್ತು ಕೊತ್ತಂಬರಿ ಸೊಪ್ಪು ಒಂದು ಅರ್ಧ ಇಡಿ ಆಗೋಷ್ಟು, ಪುದೀನ ಒಂದು ಅರ್ಧ ಇಡಿ ಆಗೋಷ್ಟು. ಇಷ್ಟನ್ನು ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೋಬೇಕು. ಇದು ಮಸಾಲೆಗೆ ರುಬ್ಕೊಳ್ಳೋಂಥ ಸಾಮಗ್ರಿಗಳು. ಈಗ ಬಿರಿಯಾನಿ ಮಾಡುವುದಕ್ಕೆ ಬೇಕು ಪಲಾವ್ ಎಲೆ ಒಂದೆರಡು, ಲವಂಗ ಒಂದೆರಡು 4, ಚಕ್ಕೆ ಒಂದು 3 ಪೀಸು, ಮರಾಠಿ ಮೊಗ್ಗು ಒಂದು 3, ಕಸ್ತೂರಿ ಮೇಥಿ ಒಂದು ಸ್ವಲ್ಪ, ಅನಾನಸ್ ಹೂವು ಒಂದು ಸ್ವಲ್ಪ, ಮತ್ತು ಕಲ್ಲುವ ಒಂದು ಸ್ವಲ್ಪ. ಈಗ ಬಿರಿಯಾನಿಗೆ ಬೇಕಾಗಿರೋ ಸಾಮಗ್ರಿಗಳು: ಎಣ್ಣೆ ಒಂದು 6 ಸ್ಪೂನ್ ಆಗೋಷ್ಟು ಬೇಕು, ಈರುಳ್ಳಿ ಒಂದು ದೊಡ್ಡ ಗಾತ್ರದ್ದು, ಮತ್ತು ಟೊಮೆಟೊ ಒಂದು ಮೀಡಿಯಮ್ ಸೈಜ್ 2 ಟೊಮೆಟೊ ಬೇಕು, ಮತ್ತು ಉಪ್ಪು ರುಚಿಗೆ, ಮತ್ತು ಗರಂ ಮಸಾಲ 1.5 ಸ್ಪೂನ್ ಆಗೋಷ್ಟು, ಮತ್ತು ಚಿಲ್ಲಿ ಪೌಡರ್ ಇದು 1 ಸ್ಪೂನ್ ಆಗೋಷ್ಟು ಬೇಕು, ಮತ್ತು ಚಿಕನ್ ಬಿರಿಯಾನಿ ಮಸಾಲ ಸ್ವಲ್ಪ, ಮತ್ತು ಮೊಸರು ಒಂದು ಸ್ವಲ್ಪ, ಮತ್ತು ನೀರು, ಅಕ್ಕಿಗೆ ಎಷ್ಟು ಬೇಕೋ ನೀರು ಅಷ್ಟು. ನೋಡಿ, ಇದು ನಾವು ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೊಂಡಿದ್ದೀರಲ್ಲ, ಈ ಥರ ಫೈನ್ ಪೇಸ್ಟ್ ಆಗಬೇಕು ಇದು. ಈಗ ನಾವು ಸ್ಟವ್ ಅಂಟಿಸ್ಕೊಂಡಿದ್ದೀವಿ, ಕುಕ್ಕರ್ ಇಟ್ಕೊಂಡಿದ್ದೀವಿ ಇವಾಗ. ಸೊ ಕುಕ್ಕರ್ ಸ್ವಲ್ಪ ಬಿಸಿ ಮಾಡ್ಕೋಬೇಕು. ನೋಡಿ, ಈಗ ಕುಕ್ಕರ್ ಬಿಸಿಯಾಗಿದೆ. ನಾವು ಇವಾಗ ಎಣ್ಣೆ ಹಾಕ್ಕೊಬೇಕು ಇದಕ್ಕೆ. ಒಂದು 5ರಿಂದ 6 ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಬೇಕು ಇದಕ್ಕೆ. ನೋಡಿ, ಈ ಥರ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ನಾವು ಗ್ಯಾಸು ಹೈ ಫ್ಲೇಮಲ್ಲಿ ಇಟ್ಕೊಳ್ಳೋಣ. ಇವಾಗ ಎಣ್ಣೆ ಕಾದಿದೆ. ನಾವು ಇವಾಗ ನಾವೇನು ಹೇಳಿದ್ರಿ, ಪಲಾವ್ ಎಲೆ ಹಾಕ್ಕೋಬೇಕು. ಪಲಾವ್ ಎಲೆ, ಅನಾನಸ್ ಹೂವು, ಕಲ್ಲ ಮೊಗ್ಗು, ಮರಾಠಿ ಮೊಗ್ಗು ಎಲ್ಲ ಮಸಾಲೆ ಐಟಮು ಇದಕ್ಕೆ ಹಾಕ್ಕೊಂಡು ನೋಡ್ಕೊಳ್ಳಿ ಫ್ರೆಂಡ್ಸ್, ಅದು ಹಾಕಿದ ತಕ್ಷಣ ಎಣ್ಣೆಲಿ ಸಿಡಿಯುತ್ತೆ, ಹುಷಾರಾಗಿ ನೋಡ್ಕೊಂಡು ಮಾಡ್ಕೊಳ್ಳಿ. ಸೊ ಇವಾಗ ಇದು ಆದಮೇಲೆ ಇವಾಗ ಈರುಳ್ಳಿ ಹಾಕಬೇಕು. ಹೆಚ್ಚಿಟ್ಟಿರೋಂಥ ಒಂದು ದೊಡ್ಡ ಗಾತ್ರದ ಈರುಳ್ಳಿ ಹಾಕ್ಕೊಂಡು ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋವರೆಗೂ ಫ್ರೈ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಈಗ ಗೋಲ್ಡನ್ ಬ್ರೌನ್ ಬಂದಿದೆ. ನಾವು ಇವಾಗ ನೆಕ್ಸ್ಟ್ ಇವಾಗ ಮೀಡಿಯಮ್ ಸೈಜ್ 2 ಟೊಮೆಟೊ ಅಂತ ಹೇಳಿದ್ವಲ್ಲ, ಇವಾಗ ಟೊಮೆಟೊ ಹಾಕ್ಕೋಬೇಕು. ಫ್ಲೇಮ್ ಸ್ವಲ್ಪ ಹೈ ಫ್ಲೇಮಲ್ಲೇ ಇಟ್ಕೊಳ್ಳಿ, ಇದನ್ನು ಬೇಯಿಸ್ಬೇಕಲ್ವ ಇದು ಟೊಮೆಟೊ. ಸೊ ಇದನ್ನು ಸ್ವಲ್ಪ ಹಾಕ್ಕೊಂಡು ತಿರುಗಿಸ್ಕೊಡಿ. ನೋಡಿ, ಈ ಥರ ತಿರುಗಿಸ್ಕೊಡ್ಬೇಕು. ನೋಡಿ ಫ್ರೆಂಡ್ಸ್, ಈಗ ಟೊಮೆಟೊ ಸ್ವಲ್ಪ ಸಾಫ್ಟ್ ಆಗಿದೆ. ಸೊ ಈಗ ನಾವೇನು ರುಬ್ಬಿಟ್ಕೊಂಡಿದ್ದೀವಿ, ಪುದೀನ, ಕೊತ್ತಂಬರಿ ಸೊಪ್ಪು ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಎಲ್ಲ ಹಾಕಿ ರುಬ್ಬಿಟ್ಕೊಂಡಿದ್ವಲ್ಲ, ಇವಾಗ ಆ ಮಸಾಲಾನ ಅದಕ್ಕೆ ಆ್ಯಡ್ ಮಾಡಬೇಕು. ಸೊ ನೋಡಿ, ಇದಕ್ಕೆ ಹಾಕ್ಬಿಟ್ಟು ಒಂದು ಸ್ವಲ್ಪ ತಿರುಗಿಸ್ಕೊಡ್ಬೇಕು. ಇದು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಒಂದು 2 ಮಿನಿಟ್ಸ್ ಫ್ರೈ ಮಾಡಿ ಸಾಕು, ಜಾಸ್ತಿ ಬೇಡ. ಇದು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೋಬೇಕು. ಸೊ ಇವಾಗ ನೋಡಿ, ಇದು ಪೇಸ್ಟ್ ಹಾಕಿದ್ವಲ್ಲ, ಇದು 2 ಮಿನಿಟ್ಸ್ ಆಯಿತು, ಸ್ವಲ್ಪ ಹಸಿ ವಾಸನೆ ಹೋಗಿದೆ. ಈಗ ನಾವೇನು ಈಗ ತೊಳೆದು ಇಟ್ಕೊಂಡಿದ್ದೀರಂಥ ಚಿಕನ್ನ ಇವಾಗ ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೀವಿ. ಒಂದು ಅರ್ಧ kg ಆಗೋಷ್ಟು ನಾವು ಚಿಕನ್ನ ತೊಗೊಂಡಿರೋದು. ಸೊ ಇದನ್ನು ಇದಕ್ಕೆ ಹಾಕ್ಬಿಟ್ಟು ಸ್ವಲ್ಪ ತಿರುಗಿಸ್ಕೊಟ್ಬಿಟ್ಟು ತಿರುಗಿಸ್ಕೊಡಿ. ಮತ್ತು ಮೀಡಿಯಮ್ ಫ್ಲೇಮ್ ಮಾಡಿ, ಇದು ಸ್ಟವ್ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲೇ ಇಡಿ, ಯಾಕಂದರೆ ತಳ ಅಂಟ್ಕೊಂಡ್ಬಿಡುತ್ತೆ. ಸೊ ಅದಾಗಿ ನಾವು ತಿರುಗಿಸ್ಕೊಡ್ಬೇಕು. ಈ ಥರ ತಿರುಗಿಸ್ಕೊಟ್ಮೇಲೆ ಸ್ವಲ್ಪ ಅರಿಶಿನ ಇದೆಯಲ್ಲ ಅದು ಹಾಕ್ಕೊಬಿಡಿ ಒಂದು ಸ್ವಲ್ಪ ಚಿಟಿಕೆ. ನೀವು ಬೇಕಿದ್ರೆ ಅರಿಶಿನ ಹಾಕ್ಕೊಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು. ನಾವಿಲ್ಲಿ ನಮ್ಗೆ ಬೇಕು ಅಂತ ಆ್ಯಡ್ ಮಾಡ್ಕೊತಿದ್ದೀವಿ. ಸೊ ಒಂದು ಸ್ವಲ್ಪ ಅರಿಶಿನ. ಸೊ ನೋಡಿ, ಇವಾಗ ಇದನ್ನು ಹಾಕಿ ಸ್ವಲ್ಪ 2 ಮಿನಿಟ್ಸ್ ಬಿಟ್ಟು ಬೇಯಿಸಿದ್ದೀವಿ. ಸೊ ಈಗ ಇದಕ್ಕೆ ನಾವು ಸ್ವಲ್ಪ ಉಪ್ಪು, ನಾವು ರುಚಿಗೆ ತಕ್ಕಷ್ಟು ನಾವು ಕಲ್ಲುಪ್ಪು ಹಾಕ್ಕೊತಿದ್ದೀವಿ. ನಿಮಗೆ ಬೇಕಾದರೆ ನೀವು ಸಾಲ್ಟ್ ಹಾಕ್ಕೊಬೋದು ಪೌಡ್ರು. ನಮಗೆ ಕಲ್ಲುಪ್ಪೇ ನಮಗೆ ಓಕೆ ಅನಿಸುತ್ತೆ, ನಾವು ಅದೇ ಹಾಕ್ಕೊತಿದ್ದೀವಿ. ಸೊ ಈಗ ಚಿಲ್ಲಿ ಪೌಡ್ರು 1 ಸ್ಪೂನ್ ಆಗೋಷ್ಟು ಹಾಕ್ಕೋಬೇಕು. ಸೊ ಮತ್ತು ನೆಕ್ಸ್ಟು ಗರಂ ಮಸಾಲ 1.5 ಸ್ಪೂನ್ ಆಗೋಷ್ಟು ಹಾಕ್ಕೋಬೇಕು. ನೆಕ್ಸ್ಟು ಚಿಕನ್ ಮಸಾಲ, ಬಿರಿಯಾನಿ ಮಸಾಲ 1.5 ಸ್ಪೂನ್ ಆಗೋಷ್ಟು ಹಾಕ್ಕೊಂಡು ಸ್ವಲ್ಪ ತಿರುಗಿಸ್ಕೊಡಿ. ತಿರುಗಿಸ್ಕೊಂಡು ಈಗ ಇದಕ್ಕೆ ನಾವು ಒಂದು 2ರಿಂದ 3 ಸ್ಪೂನ್ ಆಗೋಷ್ಟು ಮೊಸರು ಹಾಕ್ಕೊತಿದ್ದೀವಿ. ಹಾಕ್ಕೊಂಡು ಸ್ವಲ್ಪ ಒಂದು ರೌಂಡ್ ತಿರುಗಿಸ್ಕೊಡಿ ಅಷ್ಟು. ಸೊ ನೀವು ನೋಡಿ, ಇವಾಗ ನಾವು ಮೊಸರು ಹಾಕ್ಕೊಂಡು ಒಂದು 5 ಮಿನಿಟ್ಸು ಬೇಯಕ್ಕೆ ಬಿಡಬೇಕು. ಯಾಕಂದರೆ ಇದು ಸ್ವಲ್ಪ ಎಣ್ಣೆ ಕ್ಲೀನಾಗಿ ಬಿಟ್ಕೋಬೇಕು. ನೋಡಿ, ಈ ಥರ ಎಲ್ಲ ಎಣ್ಣೆ ಬಿಟ್ಕೊಂಡಿದೆ. ಸೊ ಇವಾಗ ನಾವು ನೀರನ್ನ, ಬಿಸಿನೀರು ನಾವು ಆಲ್ರೆಡಿ ಕಾಯಿಸಿ ಇಟ್ಕೊಂಡಿದ್ದೀವಿ. ಸೊ ಅದನ್ನೇ ಇವಾಗ ಹಾಕ್ತಿದ್ದೀವಿ. ನಾವು 1.5 ಗ್ಲಾಸ್ ಆಗೋಷ್ಟು ಅಕ್ಕಿ ತೊಗೊಂಡಿದ್ದೀವಿ. ಸೊ ಅದಕ್ಕೆ ನಾವು 2.5 2.75 ಗ್ಲಾಸ್ ಆಗೋಷ್ಟು ನೀರು ಹಾಕ್ಕೊಂಡ್ರೆ ಸಾಕು. ನೋಡಿ, ನಾವು ಅದೇ ಥರ, ಯಾಕಂದರೆ ಮಸಾಲೆ ಎಲ್ಲ ಸ್ವಲ್ಪ ಹಾಕಿರ್ತೀವಲ್ಲ, ಅದರಲ್ಲೇ ಸ್ವಲ್ಪ ನೀರಿನ ಅಂಶ ಇರುತ್ತೆ. ಸೊ ಇವಾಗ ನಾವು ಕಾಯಿಸಿಟ್ಕೊಂಡಿರೋಂಥ ಬಿಸಿನೀರು ಹಾಕಿ ಕುದಿಸ್ಕೋಬೇಕು. ಇವಾಗ ಹೈ ಫ್ಲೇಮಲ್ಲಿ ಇಟ್ಕೊಂಡು ಒಂದು ಸ್ವಲ್ಪ ಕುದಿಯ ಬರೋವರೆಗೂ ಕುದಿಸ್ಕೊಳ್ಳಿ. ನೋಡಿ, ಈಗ ನೀರು ಹಾಕಿ ಕುದಿಸಿದ್ವಲ್ಲ, ಸೊ ಇವಿ ಅಕ್ಕಿ.
ತೊಳೆದಿಟ್ಕೊಂಡಿದ್ದೀವಿ ನೋಡಿ.
ಸೊ ಅದನ್ನು ಇವಾಗ ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀವಿ. ನೋಡಿ, ಈ ಥರ ಆ್ಯಡ್ ಮಾಡಿಕೊಂಡು ಸೊ ನೋಡಿ, ಅಕ್ಕಿ ಹಾಕಿದ್ಮೇಲೆ ಒಂದು ರೌಂಡ್ ಹಿಂಗೆ ತಿರುಗಿಸ್ಕೊಟ್ಬಿಟ್ಟು ಒಂದು ಕುದಿ ಬರಬೇಕು. ಒಂದು ಕುದಿ ಬರೆದ್ಮೇಲೆ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಒಂದು 2 ವಿಷಿಲ್ ಬರೋವರೆಗೂ ಬೇಯಿಸ್ಕೋಬೇಕು. ನೋಡಿ ಫ್ರೆಂಡ್ಸ್, ಈಗ ಒಂದು ಕುದಿ ಬಂದಿದೆ. ಅಕ್ಕಿ ಹಾಕಿದ್ಮೇಲೆ ಒಂದು ಕುದಿ ಬಂತಲ್ಲ ನೋಡಿ, ಈ ಥರ ತಿರುಗಿಸ್ಕೊಟ್ಬಿಟ್ಟು ಕುಕ್ಕರ್ ವಿಷಿಲು ಲಿಡ್ ಕ್ಲೋಸ್ ಮಾಡಿಬಿಟ್ಟು 2 ವಿಷಿಲ್ ಬರೋ ಥರ ಕೂಗಿಸ್ಕೊಂಡು ಆಮೇಲೆ ನೋಡಿ 2 ವಿಷಿಲ್ ಹಾಕ್ಕೊಂಡಿದ್ದೀನಿ. ಇವಾಗ 2 ವಿಷಿಲ್ ಬರೋವರೆಗೂ ಕೂಗಿಸ್ಕೊಂಡು ಆಮೇಲೆ ಆಫ್ ಮಾಡಿಬಿಡೋಣ. ನೋಡಿ ಫ್ರೆಂಡ್ಸ್, ಈಗ ಫೈನಲಿ ಬಿರಿಯಾನಿ ಈ ಥರ ಆಗಿದೆ. ನೋಡಿದ್ರ ಚೆನ್ನಾಗಿದೆಯಲ್ಲ? ನೋಡಿ ಫ್ರೆಂಡ್ಸ್, ಇವಾಗ ಫೈನಲಿ ಬಿರಿಯಾನಿ ರೆಡಿ ಆಯಿತು. ಸೊ ಅದ್ರ ಜೊತೆಗೆ ನಾವು ಚಿಕನ್ ಫ್ರೈ ಮಾಡ್ಕೊಂಡಿದ್ದೀವಿ.
ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಯಾವುದಾದ್ರು ರೆಸಿಪಿ ಬೇಕಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನಾವು ವೀಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀವಿ. So thank you.